ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇವತ್ತು ದೆಹಲಿಗೆ ಹೋಗ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಒಂದು ತಿಂಗಳಲ್ಲಿ ಬಹುಶಃ ಒಂದು ನಾಲ್ಕೈದು ನಾಲ್ಕೈದು ದಿವಸ, ಅದಕ್ಕಿಂತ ಹೆಚ್ಚು ದಿನ ದೆಹಲಿನಲ್ಲಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ಒದಗಿ ಬಂದಿದೆ. ಅಂದ್ರೆ ಮಿನಿಮಮ್ ಗವರ್ನೆನ್ಸ್ ಮ್ಯಾಕ್ಸಿಮಮ್ ಡೆಲ್ಲಿ ಅನ್ನೋಂಥದ್ದಾಗಿದೆ ಪರಿಸ್ಥಿತಿ. ಕಾಂಗ್ರೆಸ್ನ ಹೈಕಮಾಂಡ್ ಸಂಪೂರ್ಣವಾಗಿ ವಿಫಲ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಪದ, ಮುಖ್ಯಮಂತ್ರಿ ಹುದ್ದೆ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಹುದ್ದೆಯಲ್ಲಿ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೋ ಅಥವಾ ಡಿ ಕೆ ಶಿವಕುಮಾರ್ ಅವರು ಬರ್ತಾರೋ ಅನ್ನುವಂಥ ಒಂದು ಕುತೂಹಲ ಇನ್ನೂ ಮುಂದುವರಿತಾನೇ ಇದೆ. ಇದರ ಮಧ್ಯದಲ್ಲಿ ಕರ್ನಾಟಕ ರಾಜ್ಯದ ಆಡಳಿತ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿದೆ. ರೈತರ ಆತ್ಮಹತ್ಯೆ ನಿರಂತರವಾಗಿ ನಡೀತಾ ಇದೆ. ರಾಜ್ಯದ ರಸ್ತೆಗಳು ಸಂಪೂರ್ಣವಾಗಿ ಗುಂಡಿ ಬಿದ್ದು ಹೋಗಿದ್ದಾವೆ. ರೈತರು ಪರಿಹಾರ ಪರಿಹಾರ ಇನ್ನೂ ಅವ್ರ ಕೈಗೆ ಸೇರಿಲ್ಲ. ಆಮೇಲೆ ಯಾವುದೇ ಅಪಾಯಿಂಟ್ಮೆಂಟ್ಸ್ ಆಗ್ತಾ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ. ಆಮೇಲೆ ಸರ್ಕಾರದ ಹತ್ರ ಹಣ ಇಲ್ಲ, ಅನೇಕ ಡಿಪಾರ್ಟ್ಮೆಂಟ್ಗಳಲ್ಲಿ ಸ್ಯಾಲ್ರಿ ಆಗಿಲ್ಲ, ಸಾವಿರಾರು ಕೋಟಿ ರೂಪಾಯಿ ಬಾಕಿ ಹಣ ಏನು ಹಾಲು ಉತ್ಪಾದಕರಿಗೆ ಏನು ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿಲ್ಲ. ಆಮೇಲೆ K S R T C ಡಿಪಾರ್ಟ್ಮೆಂಟ್ಗೆ ಪ್ರತಿ ತಿಂಗಳು ಬಾಕಿ ಹೆಚ್ಚುತ್ತಾನೇ ಇದೆ, ಸಾವಿರಾರು ಕೋಟಿ ರೂಪಾಯಿ. ಇನ್ನು ಕಾಂಟ್ರಾಕ್ಟರ್ಸು ನಮಗೆ ಬಾಕಿ ಹಣ ಕೊಡಿ ಅಂತ ಹೇಳಿ ಚಪ್ಪಲಿ ಎಲ್ಲ ಸವಸ್ಕೊಂಡಿದ್ದಾರೆ ಕಾಂಟ್ರಾಕ್ಟರ್ಸು. ಒಟ್ಟಾರೆಯಾಗಿ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿದೆ. ಮುಖ್ಯಮಂತ್ರಿಯ ಕುರ್ಚಿ ಗುದ್ದ ಗುದ್ದಾಟ ಪ್ರತಿದಿನ ಹೆಚ್ಚಾಗ್ತಾನೆ ಇದೆ. ಸಂಪೂರ್ಣವಾಗಿ ಈವನ್ ಮಲ್ಲಿಕಾರ್ಜುನ್ ಖರ್ಗೆ ಸಮೇತವಾಗಿ ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ವಾಡ್ರಾ ಅವರು, ಸೋನಿಯಾ ಗಾಂಧಿ ಅವರು ಸಂಪೂರ್ಣವಾಗಿ ಸೋತೋಗಿದ್ದಾರೆ. ಒಂದ್ ಕಡೆ ಅವರೇ ಬಗೆಹರಿಸ್ಕೊಳ್ಳಿ ಅಂತ ಒಂದ್ ಕಡೆ ಹೇಳ್ತಾರೆ, ಇನ್ನೊಂದ್ ಕಡೆ ದೆಹಲಿಗೂ ಕೂಡ ಕರೀತಾರೆ. ಆದ್ರಿಂದ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಅಂತಕ್ಕಂಥದ್ದು ಸಂಪೂರ್ಣ ನೆಲಕಚ್ಚಿ ಹೋಗಿದೆ. ಈವನ್ ಉತ್ತರ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಬೆಳಗಾವಿ ಅಧಿವೇಶನ ಎಲ್ಲ ಪ್ರಶ್ನೆಗಳಿಗೆ ಯಾವುದೇ ಉತ್ತರವನ್ನ ಕೊಟ್ಟಿಲ್ಲ. ಬರೇ ಭರವಸೆಗಳನ್ನ ಕೊಡುವಂತ ಬದುಕನ್ನ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ ಈ ಸರ್ಕಾರ ಏನು ನೂರ ನಲವತ್ತು ಸೀಟ್ಗಳನ್ನ ತೆಗೆದುಕೊಂಡು ನಾವು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಮಸ್ಯೆಗಳನ್ನು ಈಡೇರಿಸ್ತೀವಿ ಈಡೇರಿಸ್ತೀವಿ ಅಂತ ಹೇಳಿದ್ರು.
ಆ ಸಮಸ್ಯೆಗಳ ಹೆಚ್ಚಳ ಉಲ್ಬಣ ಹೆಚ್ಚಾಗ್ತಾನೆ ಇದೆ. ಆದ್ರಿಂದ ಜನ ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದಾರೆ. ಮೊನ್ನೆ ತಾನೇ ಏನು ಒಂದು ನಾಲ್ಕು ಪಟ್ಟಣ ಪಂಚಾಯತ್ ಚುನಾವಣೆ ನಡೀತು, ಎಪ್ಪತ್ತೆಂಟು ಸೀಟಲ್ಲಿ ನಲ ಎಪ್ಪತ್ತಾರು ಸೀಟಲ್ಲಿ ನಲವತ್ತೆಂಟು ಸೀಟ್ ಬಿಜೆಪಿ ಗೆದ್ದಿದೆ. ನಡೆದಂತ ನಾಲ್ಕು ಪಟ್ಟಣ ಪಟ್ಟಣ ಪಂಚಾಯತ್ ಚುನಾವಣೆಗಳಲ್ಲಿ, ಅದರೊಳಗೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಂಕಿ ಒಬ್ಬ ಮಂತ್ರಿ ಅವ್ರ ಕಾನ್ಸ್ಟಿಟ್ಯೂನ್ಸಿ, ಮಂಕಾಳ್ ವೈದ್ಯ ಅವ್ರ ಕಾನ್ಸ್ಟಿಟ್ಯೂನ್ಸಿ, ಅಲ್ಲಿ ಬಹುಮತ ಬಂದಿದೆ. ನಾಲ್ಕು ಕಡೆಗಳಲ್ಲಿ ಬಿಜೆಪಿಗೆ ಬಹುಮತ ಬಂದಿದೆ. ಎರಡು ಬೈ ಎಲೆಕ್ಷನ್ ಪಟ್ಟಣ ಪಂಚಾಯತ್ ಎರಡೂ ಕಡೆ ಬಿಜೆಪಿ ಗೆದ್ದಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಚುನಾವಣೆ ನಡೆದ್ರೆ B J P alliance N D A ಅಧಿಕಾರಕ್ಕೆ ಬರ್ತಕ್ಕಂಥದ್ದು ನೂರಕ್ಕೆ ನೂರು ಶತ ಸಿದ್ಧ. ಆದ್ರಿಂದ ಕೂಡಲೇ ಈ ಸರ್ಕಾರ ಆದಷ್ಟು ಬೇಗ ಹೊರಟೋಗೋದು ಒಳ್ಳೇದು. ಇಲ್ಲ ತಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ತಾವೇನ್ ಭರವಸೆಯನ್ನ ಕೊಟ್ಟಿದ್ರಿ ಆ ಭರವಸೆಯನ್ನು ಈಡೇರಿಸಬೇಕು, ಇಲ್ಲ ಕುರ್ಚಿ ಬಿಟ್ಟು ಹೋಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸ್ಥಳೀಯ ಸಂಸ್ಥೆಗಳಲ್ಲಿ ಬಿಜೆಪಿ ಜೊತೆ ನಾವು ಹೊಂದಾಣಿಕೆ ಮಾಡ್ಕೊಳ್ಳಲ್ಲ ಅನ್ನೋದನ್ನ ದೇವೇಗೌಡರು ಸ್ಪಷ್ಟನೆ ಮಾಡಿದ್ದಾರೆ. ಅವ್ರು ನಮ್ದೇನಿದ್ರು ಮೈತ್ರಿ ಲೋಕಸಭೆ ಮತ್ತು ವಿಧಾನಸಭೆಗೆ ಮಾತ್ರ, ಲೋಕಲ್ ಬಾಡಿ ಚುನಾವಣೆ ನಾವು ನಮ್ಮ ಸ್ವಂತ ಬಲದ ಮೇಲೆ ನಾವು ಹೋಗ್ತೀವಿ.
ನಾನು ಅವ್ರು ಏನ್ ಹೇಳಿದ್ದಾರೆ ಅನ್ನುವಂಥದ್ರ ಬಗ್ಗೆ ನಾವು ಗಮನಿಸಿಲ್ಲ. ಆದ್ರೆ ಒಂದಂತೂ ಸ್ಪಷ್ಟ, ನಾವು ಕೇಂದ್ರದಲ್ಲಿ ಅಲಯನ್ಸ್ ಅಲ್ಲಿ ಇದ್ದೀವಿ, ನಾವು ಇಲ್ಲಿ ಇರ್ತೇವೆ. ಆದ್ರೆ ಈ ವಿಷಯ ಕೂತ್ಕೊಂಡು ಸಂಬಂಧಪಟ್ಟಂತೆ ಕೂತ್ಕೊಂಡು ಒಂದ್ಸರಿ ನಾವು ಫೈನಲ್ ಮಾಡ್ತೇವೆ.
ಹಾಗಾದ್ರೆ ಮುಂಬರುವ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬಿಜೆಪಿ.
ತಾಲೂಕ್ ಪಂಚಾಯತ್ ಬಗ್ಗೆ, ಜಿಲ್ಲಾ ಪಂಚಾಯತ್ ಬಗ್ಗೆ ಯಾವುದೇ ಕನ್ಫ್ಯೂಷನ್ಸ್ ಇರಬಾರ್ದು. ಆದ್ರಿಂದ ನಮ್ಮ ರಾಜ್ಯ ಅಧ್ಯಕ್ಷರು, ವಿಪಕ್ಷ ನಾಯಕರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಒಂದ್ಸಾರಿ ಕೂತ್ಕೊಂಡು ಅವ್ರ ಹತ್ರ ಈ ಗೊಂದಲವನ್ನು ನಾವು ಬಗೆಹರಿಸ್ಕೊಳ್ತೇವೆ.